Welcome back to my YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತೇನಪ್ಪ ಅಂತಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ನೋಡಿ, ಫುಲ್ ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಬೇಕು. ಅದಕ್ಕೋಸ್ಕರ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ಆಗಿದೆ. ನೆಕ್ಸ್ಟ್ ಇವಾಗ ಏನಪ್ಪ ಅಂತ ಅಂದರೆ ದೇವ್ರ ಪೂಜೆ ಮಾಡಬೇಕು. ಸೊ ಇವತ್ತು ಗುರು ಪೂರ್ಣಿಮಾ ಆಗಿರೋದ್ರಿಂದ ದೇವ್ರ ಪೂಜೆ ಮಾಡ್ತಾ ಮಾಡಬೇಕು. ಸೊ ಬನ್ನಿ, ಒಲೆ ಉರಿ ಹಾಕಿದ್ದಾರೆ ನಮ್ಮ ಒಲೆ ಎಲ್ಲ. ಅದಿನ್ನೂ ಒಂದು ಸ್ವಲ್ಪ ಕಾಯಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಜನು ಬಾಮ, ಇವತ್ತು ಜಾನುಗೂ ಸ್ವಲ್ಪ ಸ್ನಾನ ಮಾಡಿಸ್ಬೇಕು, ತುಂಬ ದಿನ ಆಗಿದೆ ಆ್ಯಕ್ಚುಲಿ. ಜಾನು ಇಲ್ಲೋಡು ಬಾ. ಸೊ ಹೇಗಿತ್ತು ಲೈಕ್ ಡಿಮಾರ್ಟ್ ಶಾಪಿಂಗ್ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ತುಂಬ ಲೈಕ್ ಫನ್ನಾಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಹೋಗಿ ನೋಡಿ. ಸ್ನಾನ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಗುರು ಪೂರ್ಣಿಮಾ ಆಗಿರೋದ್ರಿಂದ ದೇವ್ರ ಪೂಜೆ ಮಾಡಬೇಕು. ಎಸ್,
ಸೊ ಪೂಜೆ ಎಲ್ಲ ಮುಗೀತು. ಸೊ ನಮ್ಮಮ್ಮ ಸ್ವಲ್ಪ ಹೆಲ್ಪ್ ಮಾಡಿದರು ಲೈಕ್ ಎಲ್ಲ ಕ್ಲೀನ್ ಮಾಡೋದಕ್ಕೆ, ಅದಕ್ಕಾಗಿ ಬೇಗ ಪೂಜೆ ಮುಗೀತು ಇವತ್ತಿಂದು. ಹಾಗೆ ಸ್ವಲ್ಪ ಹಾಸ್ಪಿಟಲಲ್ಲಿ ಕೆಲಸ ಇತ್ತು, ಸೊ ಅದಕ್ಕೆ ನಾನು ನನ್ನ ತಮ್ಮನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಹೋಗಬೇಕಾದ್ರೆ ಕಾಲೇಜಲ್ಲಿ ನಡೆಯೋ ಏನೇನೋ ತರಲೆ ಕೆಲಸಗಳೆಲ್ಲ ಹೇಳ್ತಾ ಇದ್ದ. ಸೊ ಫೈನಲಿ ಬಂದ್ವಿ ಡೆಂಟಲ್ ಹಾಸ್ಪಿಟಲ್ಗೆ. ಮತ್ತು ಅಲ್ಲಿಂದ ವಾಪಸ್ ಬಂದಮೇಲೆ ಇವರಿಬ್ಬರು ಮನೆಗೆ ಬಂದಿದ್ದರು, ಜಾನು ಫ್ರೆಂಡ್ಸು. ಸೊ ಜಾನು ಜೊತೆ ಆಟ ಆಡಬೇಕು ಸ್ವಲ್ಪ ಹೊತ್ತು ಅಂತ.
ಜಾನು ಏನದ್ ನಿಂದು?
ಅಯ್ಯೋ ಜಾನು ಜಾನು ಮಸಾಜ್
ಇಲ್ಲಿ ನೋಡಿಲ್ಲಿ, ಕರಿ ಅಮ್ಮ,
ಕೊಂಡಮ್ಮ ಇಲ್ಲಿ. ಏನ್ ನಿಂತು?
ಕರಿ,
ಇಂದ
ಹೋಗು, ಹೋಗಲ್ಲಿ,
ಬಾಯಿಲ್ಲಿ ಹ್ಞೂ ಅಂತ ಬಂದ.
ಓಡ್ ಬೇಗ.
ಹೋಗೋಣ.
ನೀನ್ ಕ್ಲಿಪ್ ಎತ್ಕೊಂಡು ಹೋಗ್ಬಿಟ್ಟ.
ಹ್ಮ್ ಅಲ್ಲೇ.
ಎಲ್ಲಿತ್ತು? ಎತ್ಕೊಂಡು ಹೋಗು ಹೋಗುವಾಗ.
ಹ್ಮ್ ಪುನಃ ನಾನು ಇಲ್ಲಿ ಗೊತ್ತೀನಿ, ಪುನಃ ಬರ್ತಾನೆ. ಇಲ್ಲ, ನಮ್ಮದ್ದು ಜಾನ ಎಲ್ಲ ಬರಲ್ಲ. ನಾನು ಅದು ಕೂಡ ಜಾನು. ಅದು ನನಗೆ ಕಿವಿಯಲ್ಲೇ ನಿಂತಿರುತ್ತಲ್ಲ.
ಇದು ಮೆಸೇಜ್ ಅಕ್ಕ ವಿಡಿಯೋ ತಗೊಂತಾರೆ ಇದು.
ಮಾತಾಡ್ಸ್ರಿ ಏನಾದರೂ.
ಜನ
ಹೋಗು, ಎದ್ದೋಗು ಜಾನು, ಎದ್ದೋಗು, ಎದ್ದೋಗ್ಮ.
ಇಲ್ಲ ಇಲ್ಲ ಜಿಯಾ ಏನ್ ಮೂಲೆ ಅನ್ಕೊಂಡ್ಬಿಡ್ತಾರೆ. ಬೋರ್ ಆಗ್ತಿ ಜಾನು ಪಾಪ. ನಮ್ಮ ಜಾನು ಅದು ಹೆಂಗ್ ಸುಮ್ಮನೆ ಇರ್ತಾನೆ ಇವಾಗ. ಹಿಂಗೆ ಇರಪ್ಪ. ಜಾನು ಬಾಯ್ ಬಾಯ್. ಸುಮ್ಮನೆ
ಹೋಗ್ ಜನ ಆಟಾಡು ಜಾನು,
ಸುಮ್ಮನೆ ಆ ಕಡೆ ಆ ಕಡೆ
ಹೋಗ್ ಆಟಾಡು, ಹೋಗ್ ಆಟಾಡು,
ಪುನಃ ಆ ಎತ್ತತಾನೆ ಎತ್ತಿ ನಾನು ಎತ್ಕೊಂತಾನೆ. ಇಲ್ಲಿ ಜಾನು ಪುನಃ ನಾನು ಹೋಗ್ತೀನಿ ಇರು. ನಾನು ಹಾಕ್ತೀನಿ. ಇದು ಇದು ಪುನಃ ಇದ್ಯಾ? ನೋಡ್ದಾ ನಮ್ಮ ಜಾನು ಜಾನು
ಹೋಗು, ಹೋಗ್ ನೀನು ಹೋಗು.
ಜಾನು
ಹೋಗಲ್ಲ, ಅಮ್ಮ ಕರಿತೈತೆ, ಹೋಗು ಹೋಗು ಬೇಗ. ಹೋಗಲ್ಲ, ಅಮ್ಮ ಕರಿತೈತೆ, ಹೋಗು. ಓಡು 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 ಹೋಗು ಬೇಗ, ಕರೀತಾ ಇಲ್ವಾ
ಹೋಗಮ್ಮ ಜಾನು ಹೋಗ.
ಜಾನು?
ಜಾನು ಅಂತೂ ಗುಡ್ ಬಾಯ್.
ಗುಡ್ ಗರ್ಲ್ ಕಣೇ.
ಗಲ್ಲ ಬಾಯ್
ಬಾಯ್ ಅನ್ಕೊಂಡಿದ್ದ ಜಾನು ಅಂದ್ರೆ ಯಾರ ನೇಮ್ ಇರುತ್ತೆ?
ಬಾಯ್. ಸುಮ್ಮನೆ ನನಗೆ ಫಸ್ಟ್ ಬೇಕಾ ಯಾರಾದ್ರನ್ನ ಹೋಗಿ.
ಹ್ಮ್ ಹೋಗು ಹೋಗು ಜಾನು,
ಜಾನು ಹೋಗು.
ನೀವೆದ್ದೋಗ್ರಿ, ಅದು ಬರುತ್ತೆ.
ಬಾಯ್ ಜಾನು.
ಜಾನು ಬಾಯ್ ಅಂತ. ಕುಚು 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 ಕುಚು.
ಪುನಃ ನೀನೊಬ್ಳು.
ಹೋಗಡಿ ಕಣ್ರಿ ಆಟ. ಹೋಗಾಗಿ ಹೋಗಾಗ ಕ್ಲಿಬ್ಬನು ಇದು ಎತ್ಕೊಂಡು ಹೋಗ್ರಿ. ಜುಟ್ಟು ಏನು ಆಲೆ ಎಲ್ಲ ಹಂಗೆ ಕೊದ್ರಕೊಂಬಿಟ್ಟೆ ಇಲ್ಲಿ ಹುಡುಗಿ.
ಜಾನು ಜಾನು ಅಂತ.
ಜಾನು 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 ಗುಡ್ ಗರ್ಲ್.
ಅಯ್ಯಯ್ಯಯ್ಯೋ, ಏನು ಓದಲ್ಲ ಜಾನು.
ಆ ಬೇಡ
ಏನು
ಜಾನು ಅಲ್ಲಿ
ಏನಂದಿದ್ದು? ಮಾತಾಡ್ಸ್ರಿ ಏನಾದ್ರು.
ಹಾಯ್ ಜಾನು ಜಾನು ಕಾವೇರಿ ಅಕ್ಕ ಎಲ್ಲಿ ಹೋದ್ಲು? ಕಾವೇರಿ ಅಕ್ಕ ಅಲ್ಲಿ ಹೋದ್ಲು. ಗೇಟ್ ಹಾಕೊಂಡು ಬೇಗ ಅವ್ರು ಮೆಟ್ಲು ಹತ್ಕೊಂಡು ಹೋದ್ ಹೋದ್ಲು ಕಾವೇರಿ ಅಕ್ಕ. ನೀನು ಹೋಗ್ತಿಗೆ ಎಲ್ಲೋದ್ರಿ ಅದೇನು?
ಇವಾಗ ಲೈಕ್ ರೆಡಿಯಾಗಿ ಒಬ್ಬರು ಮನೆಯಲ್ಲಿ ಚಾಮುಂಡಿ ಪೂಜೆ ಅಂತ ಮಾಡಿದರು, ಅದಕ್ಕೆ ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ನಾವು ಪೂಜೆಗೆ ಅಂತ ಹೋಗಿದ್ವಿ. ಸೊ ನೋಡಿ, ಅವ್ರ ಮನೆಯಲ್ಲಿ ಇಷ್ಟು ತಿನ್ ವೆರೈಟಿ ಆಫ್ ತಿಂಡಿಗಳು ಮಾಡಿದರು. ಅದರಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಕೂಡ ಮಾಡಿದರು. ಸೊ ಇವತ್ತು ಇವಳು ನನ್ನ ಫ್ರೆಂಡು, ಫ್ರೆಂಡ್ ಬರ್ಡೇ ಇತ್ತು. ಕೇಕ್ ಕಟ್ ಮಾಡಿಸಿ ಎಲ್ಲ ಪಾರ್ಟಿ ಎಲ್ಲ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೇ thank you so much for watching full video. Bye bye.